ನಮಸ್ತೆ friends, Farm Experience with Praveen ಮುಂದಿನ ಎಪಿಸೋಡಿಗೆ ನಿಮಗೆಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ಇಷ್ಟು ಸಮಯ ನಾವು ಮಳೆಗಾಲದಲ್ಲಿ ಕೊಳೆ ರೋಗದಿಂದ ಅಡಿಕೆಯನ್ನು ಹೇಗೆ ರಕ್ಷಿಸಬಹುದು ಅಂತ ಒದ್ದಾಡ್ತಾ ಇದ್ವಿ. ಆದರೆ ಇದೀಗ ಆಗಸ್ಟ್ ಸೆಪ್ಟೆಂಬರ್ ತಿಂಗಳು, ಇನ್ನು ನಾವು ಮರಗಳನ್ನು ಗಾಳಿಯಿಂದ ಹೇಗೆ ರಕ್ಷಿಸಬೇಕು ಅಂತ ಒದ್ದಾಡಬೇಕಾದ ಸಮಯ. ಕಳೆದ ಜುಲೈ ಮತ್ತೆ ಆಗಸ್ಟ್ ಮೊದಲ ವಾರದಲ್ಲಿ ಬೀಸುತ್ತಿರುವ ಗಾಳಿಯಿಂದಾಗಿ ಹಲವಾರು ಕೃಷಿಕರ ತೋಟದಲ್ಲಿ ಈಗ ಮರಗಳು ಬೀಳ್ತಾ ಇದೆ. ನನ್ನ ತೋಟದಲ್ಲಂತೂ ತೆಂಕ ಓಪನ್ ಇದೆ. ಸೊ ತೆಂಕ ಬಿಸಿಲಿನಿಂದಾಗಿ ಎಂತ ಅಡಿಕೆ ಮರದಲ್ಲಿ ದಂಬೆ ಬಿದ್ದು ಆ ಮರ ಸ್ವಲ್ಪ ವೀಕ್ ಆಗೇ ಇದೆ. ಮೇಲೆ ಅಡಿಕೆ ಅಂತೂ ತುಂಬಾ ಇದೆ ಈ ವರ್ಷ. ಆ, ದೇವರ ದಯೆಯಿಂದ ಆ, ಸಾಧಾರಣ ಐದು ಆರು ಗೊನೆ ಅವರೇಜ್ ಆಗಿ ಪ್ರತಿ ಮರದಲ್ಲಿ ಇರುವ ಕಾರಣ ಲೋಡ್ ಜಾಸ್ತಿ ಇದೆ. ಈ ಕ್ರಾಪ್ ಲೋಡ್ ಹೆಚ್ಚಾದಾಗ ಗಾಳಿ ಬೀಸಿದಾಗ ನಮ್ಮ ತೋಟದಲ್ಲಿ ಎಂತ ಆಗ್ತದೆ, ಮರಗಳು ಬೆಂಡಾಗಿ ಮುರಿದು ಬೀಳುವ ಚಾನ್ಸಸ್ ಜಾಸ್ತಿ ಇರ್ತದೆ. ಇದು ನೋಡಿ, ಕಳೆದ ಎರಡು ವಾರದಲ್ಲಿ ನಾನು ಕಳ್ಕೊಂಡ ಒಳ್ಳೆಯ ಮರ. ಈ ತರ ಮರಗಳನ್ನು ನಾವು ಹೇಗೆ ಸಂರಕ್ಷಿಸಬಹುದು ಗಾಳಿಯಿಂದ ಅನ್ನುವ ಒಂದು ಆ, ಸಣ್ಣ ಐಡಿಯಾವನ್ನು ನಾವು ಈ ಸಲ ತಿಳಿದುಕೊಳ್ಳುವ. ಇದು ಕಳೆದ ಎರಡು ವರ್ಷದಲ್ಲಿ ನಾನು ಕಲ್ತ್ಕೊಂಡ ಅನುಭವ. ಮೊದಲ ವರ್ಷದಲ್ಲಿ ನನಗೆ ಸುಮಾರು ಅರವತ್ತರಿಂದ ಎಪ್ಪತ್ತು ಮರ ಕಳ್ಕೊಳ್ತಾ ಇದ್ದೆ. ನಾನು ಕೃಷಿ ಗ್ರೂಪ್ಗಳಲ್ಲಿ ಹಾಕಿ ಈ ತರ ಮರ ಹೋಗ್ತಾ ಇದೆ, ಎಂತಾರು ಕಾಪಾಡಬಹುದಾ ಅಂತ ಯೋಚನೆ ಮಾಡ್ತಾ ಇದ್ದೆ. ಆ, ಆ ಸಮಯದಲ್ಲಿ ಕೆಲವು ನನ್ನ ಕೃಷಿ ಗುರುಗಳು ಹೊಸ ಹೊಸ ಐಡಿಯಾಗಳನ್ನು ಕೊಡ್ತಾ ಇದ್ರು. ಆ ಐಡಿಯಾಗಳಲ್ಲಿ ನನ್ಗೆ ಯಾವುದು ನನ್ಗೆ ಅಷ್ಟು ಎಂತ ಸುಲಭವಾಗಿ ಮಾಡಬಹುದು ಅಂತ ಅನ್ನಿಸ್ತಾ ಇರ್ಲಿಲ್ಲ. ಜಿ I wire ಇಂದ ಕಟ್ಟೋದಿರ್ಬಹುದು, ಅಥವಾ ಈಗ ಕೃಷಿಕರು ಎಂತ ಮಾಡ್ತಾರೆ, ದಂಬೆ ಬಿದ್ದ ಹೊಡಕ್ಕೆ ಏಣಿ ಇಟ್ಟು ಹತ್ತಿ ಸಲಕ್ಕೆಯನ್ನು ಕಟ್ಟಿ ಆ ಮರವನ್ನು ಕಾಪಾಡ್ಕೊಳ್ತಾರೆ. ಆ ಈ ತರ ಮಾಡ್ತಾ ಇರ್ತಾರೆ. ನನ್ಗೆ ಅಂತದೆಲ್ಲ ತುಂಬಾ ಕಷ್ಟ ಅನ್ನಿಸ್ತು, ಲೆಬೋರಿಯಸ್ ಅನ್ನಿಸ್ತು, ಕಷ್ಟ ಅನ್ನಿಸ್ತು. ಈ ಐಡಿಯಾ ಒಂದು ಸುಲಭವಾಗಿ ಆಗುವಾಗ ಅನ್ನಿಸ್ತು. ಈಗ ನಾವು ದೋಟಿ ಹಾಗೂ ದಾರದ ಸಹಾಯದಿಂದ ಸುಲಭವಾಗಿ ದಂಬೆ ಬಿದ್ದ ಮರವನ್ನು ಗಾಳಿಯಿಂದ ಹೇಗೆ ಸಂರಕ್ಷಿಸಬಹುದು ಅನ್ನೋದನ್ನ ನೋಡಿ ತಿಳ್ಕೊಳ್ಳುವ ಬನ್ನಿ. ಮೊದಲಿಗೆ ದೋಟಿ ಮತ್ತೆ ಒಂದು G I wire. G I wire ಈ ತರ ವಿ ವಿ ಶೇಪ್ ಅಲ್ಲಿ ಬೆಂಡ್ ಮಾಡಿ ಇಟ್ಕೋಬೇಕು. ಅದನ್ನ ದೋಟಿಯ ಮೇಲಿನ ಮೊದಲನೇ ಲಾಕಿಗೆ ಹಾಕಿ ಟೈಟ್ ಮಾಡ್ಕೋಬೇಕು ಲಾಕ್ ಅನ್ನು. ಇದ್ದು ಈ ತರ ಓಪನ್ ಮಾಡಿ ಇಟ್ಕೊಳ್ಳುವ ಈ ತರ. ನಂತರ ಮರಕ್ಕೆ ದಾರವನ್ನು ತೆಗೆದುಕೊಂಡು ಬಕೆಟ್ ಅಲ್ಲಿರುವ ಈ ತರ ದಾರ ರೋಲ್ ರೆಡಿ ಮಾಡಿ ಇಟ್ಕೋಬೇಕು. ದಾರವನ್ನು ಮರಕ್ಕೆ ಉರುಳು ಹಾಕಬೇಕು ಕೆಳಗಿಂದಲೇ. ಉರುಳು ಉರುಳು ಹಾಕಿದ್ರೆ ಮೇಲೆ ಹೋದ ತಕ್ಷಣ ಅದನ್ನ ಟೈಟ್ ಮಾಡ್ಬೋದು ನಾವು.
ಉರುಳು ಲೂಸ್ ಆಗಿ ಇರಲಿ ಮೇಲೆ ಹೋಗುವಲ್ಲಿವರೆಗೆ. ನಂತರ ಉರುಳಿನ ಒಂದು ಹೊಡೆಯನ್ನು ಹೀಗೆ ದಾರಕ್ಕೆ ಸಿಕ್ಕಿಸ್ತು ದೋಟಿ ದೋಟಿಯ ಸಹಾಯದಿಂದ ಉರುಳನ್ನು ಮೇಲೆ ಮಾಡ್ತಾ ಹೋಗಿ. ಸಾಧಾರಣ ಕೊಬೆಗೆ ತಲುಪುವಲ್ಲಿವರೆಗೆ ಹೀಗೆ ನಾವು ಮೇಲೆ ಮಾಡ್ತಾ ಹೋಗ್ಬೇಕು. ಇಷ್ಟು ಕೊಬೆಗೆ ತಲುಪಿದ ನಂತರ ದಾರವನ್ನು ಕೊಬೆ ಹತ್ರ ಇರುವ ಉರುಳು ಟೈಟ್ ಆಗುವಲ್ಲಿವರೆಗೆ ದೂರಕ್ಕೆ ಹೋಗಿ ಎಳಿಬೇಕು. ಹಾ, ಸಾಕು, ಎಳಿ. ಅವ ಅಲ್ಲಿ ಎಳಿತಾ ಇದ್ದಾಗೆ ಇಲ್ಲಿಂದ ದೋಟಿಯನ್ನು ಲೂಸ್ ಮಾಡ್ತಾ ಬರ್ಬೇಕು. ಓಕೆ, ರೈಟ್. ನಂತರ ದೋಟಿಯನ್ನು ಇಳಿಸಿದ್ರೆ ಆಯ್ತು. ಈಗ ನೋಡಿ ಫ್ರೆಂಡ್ಸ್, ಈ ಮರ ನನ್ಗೆ ನಾರ್ತ್ ಡೈರೆಕ್ಷನ್ ಇಂದ ಗಾಳಿ ಬರ್ತದೆ, ನಾರ್ತ್ ಟು ಸೌತ್ ಬೆಂಡ್ ಆಗ್ತಾ ಇತ್ತು. ಲೋಡು ತುಂಬಾ ಇದೆ, ಹೆವಿ ಆಗಿದೆ. ಆಲ್ರೆಡಿ ನನಗೆ ನಾರ್ತ್ ಸೈಡೇ ಬೆಂಡ್ ಆಗಿ ನಿಂತಿದೆ ಅದು. ಬಟ್ ನಾರ್ತ್ ಟು ಸೌತ್ ಗಾಳಿ ಬಂದು ಈಚೆ ಸೈಡ್ಗೆ ಗಾಳಿ ಬಂದಾಗ ಅದು ಬೆಂಡ್ ಆಗುವ ಕಾರಣ ನಂಗೆ ಸೌತ್ ಇಂದ ನಾರ್ತ್ಗೆ ಗಾಳಿ ಬರೋದಿಲ್ಲ, ನಾರ್ತ್ ಇಂದ ಸೌತ್ಗೆ ಗಾಳಿ ಬರ್ತದೆ. ಸೊ ಗಾಳಿ ಯಾವ ಹೊಡೆಗೆ ಬರ್ತಾ ಇದೆ ಅದರ ಅಪೋಸಿಟ್ ಹೊಡೆಗೆ ನಾವು ಕಟ್ಟಬೇಕು. ಕಟ್ಟುವಾಗ ಎಳೆದು ಕಟ್ಟಬಾರ್ದು, ಸ್ವಲ್ಪ ಲೂಸ್ ಆಗಿ ಕಟ್ಟಬೇಕು. ಬನ್ನಿ ಗಮನಿಸುವ ಹೇಗೆ ಕಟ್ಟಬಹುದು ಅಂತ. ಈಚೆ ಸೈಡಿಂದ ಈ ತರ ನಮ್ಗೆ ಯಾವ ಡೈರೆಕ್ಷನ್ಗೆ ನಾವು ಮೊದಲೇ ಅಬ್ಸರ್ವ್ ಮಾಡಬೇಕು, ಗಾಳಿ ಯಾವ ಡೈರೆಕ್ಷನ್ಗೆ ಬರ್ತಾ ಇದೆ ಅಂತ. ನಂತರ ದೂರದ ಮರದ ಬುಡಕ್ಕೆ ದಾರವನ್ನು ಕಟ್ಟಿದ್ರೆ ಆಯ್ತು. ಓಕೆ, ಜಸ್ಟ್ ಒಂದ್ ರೌಂಡ್ ಕಟ್ಟಿದ್ರೆ ಸಾಕಾಗ್ತದೆ. ಈ ತರ ಕಟ್ಟುವಾಗ ಜಾಸ್ತಿ ಟೈಟು ಇರಬಾರ್ದು, ಮರ ಆಚೆ ಹೊಡೆಗೂ ಲೂಸ್ ಆಗ್ ಆಚೆ ಹೊಡೆಗೂ ಬೆಂಡಾಗಿರ್ಬಾರ್ದು, ನಮ್ಮ ಸೈಡ್ಗೂ ಬೆಂಡಾಗಿರ್ಬಾರ್ದು. ಮರಕ್ಕೆ ಆಸಿಲೇಷನ್ ಆಗ್ಲಿಕ್ಕೆ ನಾವು ಫ್ರೀಡಮ್ ಕೊಡ್ಬೇಕು. ತುಂಬಾ ಟೈಟ್ ಈ ನಮ್ಮ ಸೈಡ್ ಎಳೆದು ಕಟ್ಟಿದ್ರೆ ಗಾಳಿ ಅಪೋಸಿಟ್ ಸೈಡ್ ಇಂದ ನಮ್ಮ ಸೈಡಿಗೆ ಬಂದಾಗ ಮರ ಮುರಿಯುವ ಚಾನ್ಸಸ್ ಇರ್ತದೆ.
ಕರೆಂಟ್ ಲೈನ್ ಹತ್ರ ಇರುವ ಒಂದು ಮರ ಲೈನ್ಗೆ ಟಚ್ ಆಗಿ ಆಚೆ ಹೊಡೆಯಿಂದ ದಂಬೆ ಬಿದ್ದು ಬೀಳುವ ಹಾಗಿತ್ತು. ಅದಕ್ಕೆ ಎರಡು ದಾರದ ಸಹಾಯದಿಂದ ಈ ಥರ ಕಟ್ಟಿ ಉಳಿಸುವ ಪ್ರಯತ್ನ. ಕೆಲವು ಮರಗಳನ್ನು ಈ ಥರ ಎರಡು ದಾರದ ಸಹಾಯದಿಂದ ಕಟ್ಟಬೇಕಾಗಿ ಬರ್ತದೆ. ಇದರಲ್ಲಿ ಗೊನೆ ಸಾಧಾರಣ ಐದು ಆರು ಇದೆ, ಬಟ್ ಈಚೆ ಸೈಡ್ ಕಂಪ್ಲೀಟ್ ಬಿಸಿಲಿನ ಪೆಟ್ಟಿನಿಂದ ದಂಬೆ ಬಿದ್ದು ಹೋಗಿದೆ. ಸೊ ಯಾವ ಸೈಡ್ ಗಾಳಿ ಬಂದ್ರೂ ಮುರಿದು ಬೀಳೋ ಚಾನ್ಸಸ್ ಇರ್ತದೆ. ಅದಕ್ಕೆ ಎರಡು ದಾರ ಇಲ್ಲಿ ಕಟ್ಟಿದ್ದೇನೆ, ಆಚೆ ಸೈಡಿಗೊಂದು ಈಚೆ ಸೈಡಿಗೊಂದು. ಸೊ ಈಗ ಯಾವುದೇ ಕಾರಣಕ್ಕೂ ಗಾಳಿ ಬಂದ್ರೆ ಅದು ಆಸಿಲೇಷನ್ ಆಗುದಿಲ್ಲ, ಲೈಟ್ ಆಸಿಲೇಷನ್ ಆಗಿ ಅಲ್ಲಿಗೆ ನಿಲ್ತದೆ. ಫ್ರೆಂಡ್ಸ್, ನೋಡಿದ್ರಲ್ವಾ, ತೆಂಕ ಬಿಸಿಲಿನಿಂದ ಡ್ಯಾಮೇಜ್ ಆದ ಮರ ಆಗಿರ್ಲಿ ಅಥವಾ ನಮ್ಮ ತೋಟದ ಕರೆ ಬರೆಯಲ್ಲಿರುವಂತಹ ತುಂಬಾ ಲೋಡ್ ಇರುವಂತಹ ಮರಗಳನ್ನು ಹೇಗೆ ನಾವು ಆ, ದಾರ ಹಾಗೂ ದೋಟಿಯ ಉಪಕಾರದಿಂದ ನಾವು ಸಂರಕ್ಷಿಸಬಹುದು ಅಂತ. ಈ ತರ ನಾವು ತೋಟದ ಎಲ್ಲಾ ಮರಗಳನ್ನಂತೂ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಆತರ ಕಟ್ತಾ ಕೂತ್ರೆ ನಮ್ಗೆ ತೋಟದಲ್ಲಿ ಓಡಾಡ್ಲಿಕ್ಕೆ ಆಗ್ಲಿಕ್ಕಿಲ್ಲ, ನಾಡಿದ್ದು ಕೊಯ್ಲು ಮಾಡ್ಲಿಕ್ಕೆ ದೋಟಿ ತಗೊಂಡು ಹೋಗ್ಲಿಕ್ಕೆ ತೊಂದರೆ ಆದಿತ್ತು, ಅಥವಾ ಮದ್ದು ಬಿಡುವಾಗ ದೋಟಿ ತಗೊ ತಗೊಂಡು ಹೋಗ್ಲಿಕ್ಕೆ ತೊಂದರೆ ಆದಿತ್ತು. ತೋಟದ ಕರೆಯಲ್ಲಿರುವಂತಹ ಮರಗಳನ್ನು ನಾವು ಈ ತರ ಎಂತ ಈ ವಿಧಾನದಿಂದ ಸಂರಕ್ಷಿಸಬಹುದು. ಕೆಲವು ಮರಗಳಿಗೆ ಒಂದೇ ದಾರ ಸಾಕು. ಸಾಧಾರಣ ಎಂಬತ್ತು ತೊಂಬತ್ತು ಪರ್ಸೆಂಟ್ ಮರಗಳಿಗೆ ಒಂದು ದಾರ ಸಾಕಾಗ್ತದೆ. ಆ ನಮ್ಮ ಮರ ಲೋಡ್ ಆಗಿ ಯಾವ ಸೈಡ್ ಬೆಂಡ್ ಆಗಿದೆ ಅಂತ ನೋಡ್ಕೋಬೇಕು. ಆ ಬೆಂಡಾದ ಅಪೋಸಿಟ್ ಹೊಡೆಗೆ ನಾವು ದಾರವನ್ನು ಕಟ್ಟಬೇಕು. ಬೆಂಡಾಗಿರುವ ಮರವನ್ನು ನಾವು ಯಾವುದೇ ಕಾರಣಕ್ಕೂ ನೇರ ಮಾಡ್ಲಿಕ್ಕೆ ಹೋಗ್ಬಾರ್ದು. ಕಳೆದ ಎರಡು ವರ್ಷದಲ್ಲಿ ನಾನು ಎಂತ ಮಾಡಿದ್ದೆ, ಮೊದಲ ವರ್ಷ ಬೆಂಡಾಗಿ ನಿಂತ ಮರವನ್ನು ನೇರ ಮಾಡಿಟ್ಟು ಒಂದು ಸೈಡಿಗೆ ಮಾತ್ರ ಹಗ್ಗ ಇಟ್ಟು ಕಟ್ಟಿದ್ದೆ. ಅದೆಂತ ಆಗ್ತದೆ, ಗಾಳಿ ಅಪೋಸಿಟ್ ಸೈಡ್ ಇಂದ ಬಂದಾಗ ವಾಪಸ್ ಮುರಿದು ಬೀಳ್ತದೆ. ಎಲ್ಲಿ ಬೆಂಡಾಗಿದೆಯೋ ಅಲ್ಲಿ ಬೆಂಡಾಗ್ಲಿಕ್ಕೆ ಬಿಟ್ಟು ಅದೇ ಆಂಗಲ್ ಅಲ್ಲಿ ಆಪೋಸಿಟ್ ಸೈಡ್ಗೆ ನಾವು ಹಗ್ಗ ಕಟ್ಟಿ ನಿಂತ್ರೆ ಸೊ ದಾರಿಂದ ಇದೆಂತ ಆಗ್ತದೆ, ಮರ ಫರ್ದರ್ ಆಚೆಗೆ ಲೋಡ್ ಆಗಿ ಬೆಂಡ್ ಆಗುದಿಲ್ಲ. ಆಸಿಲೇಷನ್ ಈಚೆ ಸೈಡ್ಗೆ ಆದ್ರೂ ಕೂಡ ವಾಪಸ್ ಗಾಳಿ ಬಂದಾಗ ಆಪೋಸಿಟ್ ಹೊಡೆಗೆ ಹೋಗಿ ಅಲ್ಲಿ ನಿಲ್ತದೆ, ಯಾಕಂದ್ರೆ ಈಚೆಯಿಂದ ಹಗ್ಗ ಕಟ್ಟಿರ್ತೇವೆ. ಸೊ ಎರಡು ಎಲ್ಲದಕ್ಕೂ ಕಟ್ಲ ಕಟ್ಟಬೇಕಾಗಿ ಬರುದಿಲ್ಲ. ತುಂಬಾ ದಂಬೆ ಬಿದ್ದು ಇದು ಬಿದ್ದೇ ಬೀಳ್ತದೆ ಅಥವಾ ಕರೆಂಟ್ ಲೈನ್ ಇದೆ ಅದರ ಹತ್ರ ಎಂತಾದ್ರು ಬೀಳುವ ಚಾನ್ಸಸ್ ಇರ್ತದೆ. ಅಂತಹ ಚ ಸಂದರ್ಭದಲ್ಲಿ ನಾವು ಅಂತಹ ಗಿಡಗಳಿಗೆ ಎರಡು ಸೈಡ್ ಇಂದ ಅಪೋಸಿಟ್ ಡೈರೆಕ್ಷನ್ ಇಂದ ದಾರ ಕಟ್ಟಿದಲ್ಲಿ ಖಡಖಂಡಿತವಾಗಿ ಮರಗಳನ್ನ ಉಳಿಸಬಹುದು. ಆ ಸಾಧಾರಣ ಕಳೆದ ಎರಡು ವರ್ಷದಲ್ಲಿ ಒಂದು ಇನ್ನೂರೈವತ್ತರಿಂದ ಮುನ್ನೂರು ಮರಗಳನ್ನು ನಾನು ಕಟ್ತಾ ಇದ್ದೇನೆ. ಒಂದು ದಾರ ಸಾಧಾರಣ ತುಂಬಾ ತೆಳುವುದದು, ಅಂತಹ ದಾರಗಳು ನಮ್ಗೆ ಎರಡು ವರ್ಷಕ್ಕಂತೂ ಬರ್ತದೆ ಕಟ್ಟೆ ಹಾಗೆ ಇದ್ರೆ. ನಾವೆಂತ ಮಾಡ್ತೇವೆ, ಕೊಯ್ಲಾದ ತಕ್ಷಣ ಆ ದಾರವನ್ನು ಬಿಚ್ಚಿ ಅದೇ ಮರದ ಬುಡದಲ್ಲಿ ಕಟ್ಟಿ ಬಿಡ್ತೇವೆ. ನೆಕ್ಸ್ಟ್ ಮುಂದಿನ ವರ್ಷ ಯೂಸ್ ಮಾಡ್ತೇವೆ. ಒಂದು ವೇಳೆ ಕುಂಬಾಗಿದ್ರೆ ರೀಪ್ಲೇಸ್ಮೆಂಟ್ ಮಾಡ್ತೇವೆ. ಫ್ರೆಂಡ್ಸ್, ಇದಾಗಿತ್ತು ಇಂದಿನ ಎಪಿಸೋಡ್. ಇದೇ ತರ ಹೊಸ ಹೊಸ ಕೃಷಿ ಮಾಹಿತಿ ಹಾಗೂ ಇನ್ನಿತರ ಐಡಿಯಾಗಳ ಬಗ್ಗೆ ಮುಂದಿನ ಸಂಚಿಕೆಯಲ್ಲಿ ಹಂಚಿಕೊಳ್ತೇನೆ. ಅಲ್ಲಿಯವರೆಗೂ ಕಾಯಿರಿ. ನಮ್ಮ ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಧನ್ಯವಾದಗಳು.